ಜೀಜಾಬಾಯಿ. ಅವರು ಗುರುಗಳು ರಾಮದಾಸ, ಸಮರ್ಥ ರಾಮದಾಸ ಮತ್ತೆ ದಾದಾಜಿ ಕೊಂಡದೇವರಾಗಿದ್ದರು. ಅವರ ಪೇಶ್ವೆ ಮೋರೋಪಂತ್ ಪಿಂಗ್ಳೆ. ಪೇಶ್ವೆ ಎಂದರೆ ಪ್ರಧಾನಿ ಎಂದರ್ಥ. ಅವರ ಇದು ಆರಂಭಿಕ ಜೀವನವಾಯಿತು. ಮುಂದೆ ಯಾವೆಲ್ಲ ಸಾಧನೆಗಳು ಮಾಡಿದರು, ಯಾವೆಲ್ಲ ಅವ- ಅವರಿಗೆ ಯಾವೆಲ್ಲ ಕೃತಿಗಳು ಸಿಕ್ಕಿದವು ಎಂಬುದರ ಬಗ್ಗೆ ನಾನು ಈಗ ಹೇಳುತ್ತೇನೆ. ಅವರಿಗೆ ಬೆಟ್ಟದ ಇಲಿ ಮತ್ತೆ ಛತ್ರಪತಿ ಎನ್ನುವ ಬಿರುದುಗಳನ್ನು, ಗೋಬ್ರಾಹ್ಮಣ ಪ್ರತಿಪಾಲಕ ಎನ್ನುವ ಬಿರುದು ಸಿಕ್ಕಿತು. ಮತ್ತೆ ಅವರು ಅವರು ಹೀಗೆ ಕೋಟೆಗಳನ್ನು ಗೆಲ್ಲುತ್ತಿದ್ದರು. ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಹದಿನಾರನೇ ವಯಸ್ಸಿನಲ್ಲಿ ಕತ್ತಿಯನ್ನು ಹಿಡಿದು ಕುದುರೆ ಸವಾರಿಯನ್ನೇರಿ ಯುದ್ಧವನ್ನು ಮಾಡೋದಿಕ್ಕೆ ಹೋಗ್ತಾ ಇದ್ರು. ಅಂತ ಬಾಲ್ಯದಲ್ಲಿಯೇ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ವೀರಾವೇಶವನ್ನು ಹೊಂದಿದರು. ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಹೀಗೆ ಆಗ್ರಾಕ್ಕೆ ಭೇಟಿ ನೀಡಿದರು. ಮತ್ತೆ ಪುಣೆಗೆ ಹೋಗಿ ಶಹಿಸ್ತೆ ಖಾನ್ ಅವರನ್ನು ಕೊಲ್ಲಬೇಕೆಂದು ತಿಳಿದುಕೊಂಡು ಅವರ ಕೋಣೆಗೆ ಬಂದು ಅವರು ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಂದ ತಪ್ಪಿಸಿಕೊಳ್ಳಬೇಕೆಂದು ಕಿಟಕಿಯಿಂದ ಚಿಡಿದು ಹೋಗುವಾಗ, ತಪ್ಪಿಸಿಕೊಂಡು ಹೋಗುವಾಗ, ಆಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ತನ್ನ ಕತ್ತಿಯನ್ನು ಬೀಸಿದಾಗ ಶಹಿಸ್ತಾ ಖಾನ್ ಅವರ ನಾಲ್ಕು ಬೆರಳುಗಳು ಕಟ್ಟಾದವು. ಆಗ ಶಹಿಸ್ತಾ ಖಾನ್ ಅವರು ಅಫ್ಜಲ್ಲಾ ಖಾನ್ ಅವರ ಹತ್ತಿರ ಹೋಗುತ್ತಾರೆ. ಅಫ್ಜಲ್ಲಾ ಖಾನ್ ಅವರು ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ ಕೊಲ್ಲಬೇಕೆಂಬ ನಿರ್ಧಾರವನ್ನು ಹಾಕಿಕೊಂಡರು. ಆಗ ಶೈಸ್ತಾ ಖಾನ್ ಅವರು ಹೇಳುತ್ತಾರೆ, ಛತ್ರಪತಿ ಶಿವಾಜಿ ಮಹಾರಾಜ್ ಅವರನ್ನು ಕೊಲ್ಲುವುದು ಇಷ್ಟು ಸುಲಭದ ಕೆಲಸವಲ್ಲ ಎಂದು ಹೇಳಿದಾಗಲೂ ಸಹ ಅಫ್ಜಲ್ ಖಾನ್ ಅವರು ಅವರ ಮಾತನ್ನು ಕೇಳುವುದಿಲ್ಲ. ಹಾಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರನ್ನು ಆಲಿಂಗನೆಯನ್ನು ಮಾಡೋದಿಕ್ಕೆ ಕರೆಸಿಕೊಳ್ಳುತ್ತಾರೆ. ಆಗ ಆಲಿಂಗನೆಯನ್ನು ಮಾಡುವಾಗ ಅದಕ್ಕಿಂತ ಮುಂಚೆ ರಾತ್ರಿ, ಅಂದರೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಕನಸಿನಲ್ಲಿ ಜಿ ಭವಾನಿ ದೇವಿ ಬಂದು ಹೇಳುತ್ತಾರೆ, ನಿನ್ನನ್ನು ಅಫ್ಜಲ್ ಖಾನ್ ಅವನು ಕೊಲ್ಲಬೇಕೆಂದು ತಿಳಿದುಕೊಂಡಿದ್ದಾನೆ, ನೀನು ಸುರಕ್ಷಾದಿ ಕವಚವನ್ನು ಹಾಕಿಕೊಂಡು ಹೋಗು, ಮತ್ತು ವ್ಯಾಘ್ರನಕ ಎಂಬುದರಿಂದ ನೀನು ಅಫ್ಜಲ್ ಖಾನ್ ಅವರನ್ನು ಕೊಲ್ಲು ಎಂದು ಹೇಳಿ ಅವರು ಮಾಯವಾಗುತ್ತಾರೆ. ಆಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ತಾಯಿ ಭುವನೇಶ್ವರಿ ದೇವಿ ಹೇಳಿದ ಹಾಗೆಯೇ ಮಾಡುತ್ತಾರೆ. ಆಗ ಅಲ್ಲಿ ಆಲಿಂಗನೆಯನ್ನು ಮಾಡುವಾಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ ಅಫ್ಜಲ್ ಖಾನ್ ಅವರು ಬಹಳ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾರೆ. ಆಗ ಅಫ್ಜಲ್ ಖಾನ್ ಅವರು ತನ್ನ ಹತ್ತಿರ ಇದ್ದ ಚೂರಿಯನ್ನು ತೆಗೆದುಕೊಂಡು ಅವರ ಬೆನ್ನಲ್ಲಿ ಹೊಡೆಯುತ್ತಾರೆ. ಆಗ ಹೊಡೆದರೂ ಸಹ ಅವರಿಗೆ ಏನನ್ನೂ ಸಹ ಆಗುವುದಿಲ್ಲ. ಏಕೆಂದರೆ ಅವರು.
ಸುರಕ್ಷಾದಿ ಕವಚವನ್ನು ಹಾಕಿಕೊಂಡಿದ್ದರು. ಇದರ ಸಲುವಾಗಿ ಅವರಿಗೆ ಏನನ್ನೂ ಆಗುವುದಿಲ್ಲ. ಅವರ ತಲೆಗೆ ಹೊಡೆದಾಗ ಆ ತಲೆಗೆ ಏನನ್ನೂ ಹಾಕಿಕೊಳ್ಳುವುದಿಲ್ಲ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು. ಆಗ ಅವರ ತಲೆಯಿಂದ ರಕ್ತ ಸುರಿಯುವ ಸಂದರ್ಭದಲ್ಲಿ ಅಫ್ಜಲ್ ಖಾನ್ ಅವರು ಒಂದು ವಿಷಯವನ್ನು ಹೇಳುತ್ತಾರೆ, ಒಂದು ಮಾತನ್ನು ಹೇಳುತ್ತಾರೆ. ಅದೇನೆಂದರೆ, छत्रपति का भाई संभाजी महाराज भी यही हाथों से खत्म, अब छत्रपति भी खत्म, ಸಾಮ್ರಾಜ್ಯ भी ಖತಮ್ ಎಂದ ಎಂದರೆ ಕನ್ನಡದಲ್ಲಿ ಅರ್ಥ ಹೇಳಬೇಕೆಂದರೆ, ಶಿವಾಜಿಯ ಅಣ್ಣ ಸಂಭಾಜಿ ಮಹಾರಾಜವು ಸಹ ಇದೇ ಕೈಗಳಿಂದ ಮರಣ ಹೊಂದನು. ಈಗ ಛತ್ರಪತಿ ಶಿವಾಜಿ ಮಹಾರಾಜನು ಸಹ ಮರಣ ಹೊಂದುತ್ತಾನೆ, ಸಾಮ್ರಾಜ್ಯ भी ಖತಮ್ ಆಗುತ್ತದೆ ಎಂದು ಹೇಳಿದಾಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಹುಲಿಯ ಕಣ್ಣು ತೆಗೆದ ಹಾಗೆ ತೆಗೆಯುತ್ತಾರೆ. ಆಗ ಅವರ ಕೈಯಲ್ಲಿದ್ದ ವ್ಯಾಘ್ರನಖ, ಅಂದರೆ ಹುಲಿಯ ಉಗುರುಗಳಿಂದ ಅಫ್ಜಲ್ ಖಾನ್ ಅವರ ಹೊಟ್ಟೆಯನ್ನು ಸೀಳು ಬಿಡುತ್ತಾರೆ. ಆಗ ಅಫ್ಜಲ್ ಖಾನ್ ಅವನು ಮರಣವನ್ನು ಹೊಂದುತ್ತಾನೆ. ಆಗ ಅವರ ದಂಡನಾಯಕ ಅವರ ದಂಡನಾಯಕ ಯಾರೆಂದರೆ ತಾನಾಜಿ ಮಾಲ್ಸುರೆ ಮತ್ತು ಸೂರ್ಯಾಜಿ ಮಾಲ್ಸುರೆ. ಒಂದು ದಿನ ಕೊಂಡಾಣ ದುರ್ಗವು ಗೆಲ್ಲೋದಿಕ್ಕೆ ಹೋಗುವ ಸಂದರ್ಭದಲ್ಲಿ, ಅವರು ಮುಂಚೆಯೂ ಸಹ ಗೆದ್ದಿದ್ದರು. ಆದರೆ ಅವರ ತಂದೆಯನ್ನು ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿದರು. ಏಕೆಂದರೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಬಹಳ ಕೋಟೆಗಳನ್ನು ಗೆಲ್ಲುತ್ತಿದ್ದಾರೆ, ಇವರನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕೆಂದು ತಿಳಿದುಕೊಂಡು ಅವರ ತಂದೆಯನ್ನು ಕಾರಾಗೃಹ ಶಿಕ್ಷೆಯನ್ನು ವಿಧಿಸುತ್ತಾರೆ. ಆಗ ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ ಮಜಬೂರಿಯಾಗಿ ಇಪ್ಪತ್ಮೂರು ಕೋಟೆಗಳನ್ನು ಗೆಲ್ಲುವುದು ಬಿಟ್ಟು ಹನ್ನೆರಡು ಕೋಟೆಗಳನ್ನು ಗೆದ್ದರು. ಆಗ ಅವರ ತಂದೆಯನ್ನು ಬಿಡುಗಡೆಯನ್ನಾಗಿ ಮಾಡಿಕೊಂಡು ಮತ್ತೆ ಅವರು ಕೊಂಡಾಣ ದುರ್ಗವು ಗೆಲ್ಲೋದಕ್ಕೆ ಹೋಗುತ್ತಾರೆ. ಆಗ ಧನಾಜಿ ಧನಾಜಿ ಅವರ ಅವರ ಧನಾಜಿ ಅವರ ಅವರ ಜೊತೆ ಕೊಂಡಾಣ ದುರ್ಗವನ್ನು ಗೆಲ್ಲೋದಕ್ಕೆ ಹೋಗುತ್ತಾರೆ. ಧನಾಜಿ ಅವರ ಮಗನ ವಿವಾಹವಾಗಿತ್ತು ಅವರ ಮನೆಯಲ್ಲಿ. ಆಗ ಅದನ್ನು ವಿವಾಹವನ್ನು ಬಿಟ್ಟು ಧನಾಜಿ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಮಾತನ್ನು ಕೇಳಿಕೊಂಡು ಆಗ ಅವರು ಯುದ್ಧವನ್ನು ಮಾಡೋದಿಕ್ಕೆ ಹೋಗುತ್ತಾರೆ. ಯುದ್ಧವನ್ನು ಮಾಡೋದಿಕ್ಕೆ ಹೋಗುವ ಸಂದರ್ಭದಲ್ಲಿ ಒಂದು ವಚನವನ್ನು ಹೇಳುತ್ತಾರೆ. ಅದೇನೆಂದರೆ, ನಾನು ಕೋಟೆಯನ್ನು ಗೆಲ್ಲುವುದಕ್ಕೆ ಹೋಗುತ್ತೇನೆ, ಆದರೆ ನಾನು ಬರುತ್ತೀನೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ನಾನು ಮರಣವನ್ನು ಹೊಂದಿದರೆ ನ- ನಿ- ನನ್ನ ಸ್ಥಳದಲ್ಲಿ ನಿಂತುಕೊಂಡು ನೀವು ನನ್ನ ಮಗನ ವಿವಾಹವನ್ನು ಮಾಡಬೇಕೆಂದು ಕೋಟೆಯನ್ನು ಗೆಲ್ಲುವುದಕ್ಕೆ ಹೋಗುತ್ತಾರೆ. ಕೋಟೆಯನ್ನು ಗೆಲ್ಲುತ್ತಾರೆ. ಆದರೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಅವರ ಮಗನ ವಿವಾಹವನ್ನಾಗಿ ಮಾಡುತ್ತಾರೆ. ಏಕೆಂದರೆ ಅವರು ಮರಣವನ್ನು ಹೊಂದುತ್ತಾರೆ. ಆಗ ಛತ್ರಪತಿ ಶಿವಾಜಿ ಮಹಾರಾಜರು ದುಃಖದಿಂದ ಹೇಳುತ್ತಾರೆ, ಗಡ್ ಏಲ ಸಿಂಹ ಗೇಲ ಎಂಬುವ ಮಾತನ್ನು ಹೇಳುತ್ತಾರೆ. ಅದೇನೆಂದರೆ ಕಿಲ ಬಂತು ಆದರೆ ಸಿಂಹ ಹೋಯಿತು ಎಂದು ಮಾತನ್ನು ಹೇಳುತ್ತಾ ನನ್ನ ಈ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಮಾತನಾಡುವ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಮಾತನ್ನು ತಾವೆಲ್ಲರೂ ಶಾಂತಿ ರೀತಿಯಿಂದಾಗಿ ಕುಳಿತುಕೊಂಡು ಕೇಳಿದ್ದೀರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ ಧನ್ಯವಾದಗಳು.
ಜಯವಾಗಲಿ. ಜಯವಾಗಲಿ.
ಧನ್ಯವಾದಗಳು.